ನಮಸ್ಕಾರ ಎಲ್ಲರಿಗೂ. ಜಂಗಮ ತುಂಬಿಗೆರೆಯಲ್ಲಿ ಭೋಗೇಶ್ವರ ಸ್ವಾಮಿಯ ರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ತಾಲೂಕಿನ ಜಂಗಮ ತುಂಬಿಗೆರೆಯಲ್ಲಿ ಭೋಗೇಶ್ವರ ಸ್ವಾಮಿಯ ರಥೋತ್ಸವ ದಿನಾಂಕ 7/4/2025ರ ಸೋಮವಾರದಂದು ಸಂಜೆ ಸಂಭ್ರಮ ಸಡಗರದಿಂದ ನೆರವೇರಿತು. ಈ ಸಂದರ್ಭದಲ್ಲಿ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ರಾಮಘಟ್ಟ, ಕಟ್ಟಿಮನಿ ಉಚ್ಚಂಗಿದುರ್ಗ ಪುರವರ್ಗ ಮಠ ಪೂಜೆ ನೆರವೇರಿಸಿ ಮಾತನಾಡಿ, ಈ ಒಂದು ರಥೋತ್ಸವವು ನಮ್ಮ ಶರೀರವು ಒಂದು ರಥವಿದ್ದಂತೆ. ಮನುಷ್ಯನಿಗೆ ಯಾವ ರೀತಿ ಎರಡು ಕಾಲುಗಳಿವೆಯೋ ಅದೇ ರೀತಿ ರಥಕ್ಕೆ ನಾಲ್ಕು ಚಕ್ರಗಳೇ ನಾಲ್ಕು ಕಾಲುಗಳು. ನಮ್ಮ ತಲೆಗೆ ನಾವು ಗಂಡು ಮಕ್ಕಳು ಹೇಗೆ ದುಂಡಾಗಿ ಪೇಟ ಸುತ್ತಿಕೊಳ್ಳುತ್ತೇವೆಯೋ, ಹೆಣ್ಣು ಮಕ್ಕಳು ಹೇಗೆ ತಲೆಗೆ ಹೂವು ಮುಡಿದುಕೊಳ್ಳುತ್ತಾರೋ ಅದೇ ರೀತಿಯಾಗಿ ಈ ಭೋಗೇಶ್ವರ ಸ್ವಾಮಿಯ ಶಿಖರದ ಕಳಸವು ಉನ್ನತವಾದದ್ದು. ಯುಗಾದಿ ಹಬ್ಬದಲ್ಲಿ ಹೇಗೆ ಜನರು ಬಿದಿಗೆ ಚಂದ್ರನ ದರ್ಶನಕ್ಕೆ ಜಾತಕ ಪಕ್ಷಿಯಂತೆ ಕಾಯುತ್ತಾರೆಯೋ ಅದೇ ರೀತಿಯಾಗಿ ಈ ಭೋಗೇಶ್ವರ ಸ್ವಾಮಿಯು ರಥದಲ್ಲಿ ವಿಜೃಂಭಿಸಿ ರಥ ಮುಂದಕ್ಕೆ ಚಾಲನೆ ಮಾಡುವುದನ್ನು ಪ್ರತಿಯೊಬ್ಬರೂ ಈ ಕಳಸವನ್ನು ನೋಡಿ ಕೈಮುಗಿದು ಶರಣಾಗಬೇಕು. ರಥದಲ್ಲಿನ ಕಳಸ ಹೇಗೆ ವಿರಾಜ ಮೌನವಾಗಿ ಕಾಣಿಸುತ್ತದೆಯೋ ಅದೇ ರೀತಿ ನಿಮ್ಮ ಮನೆತನದ ಬಾಳ್ವೆ, ನಿಮ್ಮ ಕುಟುಂಬದ ವರ್ಗ, ಪರಿಸರ, ಗ್ರಾಮ ಅತ್ಯುನ್ನತ ಅಭಿವೃದ್ಧಿಯಾಗುತ್ತದೆಯೋ ಅದರ ಸಂಕೇತವಾಗಿ ಪ್ರತಿ ವರ್ಷ ಈ ಭೋಗೇಶ್ವರ ಸ್ವಾಮಿಯ ರಥೋತ್ಸವ ಜರುಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ವಾದ್ಯಗಳಾದ ನಂದಿಕೋಲು, ಹಲಗೆ ಸಮಾಳ, ಮೇಳ, ವಾದ್ಯ ಮತ್ತು ನೃತ್ಯಗಳೊಂದಿಗೆ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಭಕ್ತರು ಬೆಳಗ್ಗೆಯಿಂದಲೇ ಭೋಗೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ತೆರಳಿ ಹೂವು, ಹಣ್ಣು, ಕಾಯಿ, ಪಾಯಸ, ಹೋಳಿಗೆಯನ್ನು ಸಮರ್ಪಿಸಿದರು. ಭಕ್ತರು ರಥದ ಚಕ್ರಕ್ಕೆ ತೆಂಗಿನಕಾಯಿ ಹೊಡೆದು ಬಾಳೆಹಣ್ಣನ್ನು ರಥಕ್ಕೆ ಎಸೆದು ತಮ್ಮ ಭಕ್ತಿಯನ್ನು ಅರ್ಪಿಸಿದರು. ರಥೋತ್ಸವದ ಹಿಂದಿನ ದಿನ ಎಂದರೆ ದಿನಾಂಕ 6/4/2025ರ ಭಾನುವಾರ ರಾತ್ರಿ ಆಂಜನೇಯ ಹಾಗೂ ಬಸವೇಶ್ವರ ಸ್ವಾಮಿಗಳ ಹೂವಿನ ಪಲ್ಲಕ್ಕಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಭೋಗೇಶ್ವರ ಸ್ವಾಮಿಯ ಪಟವನ್ನು 1,81,000 ತುಂಬಿಗೆರೆ ಅಂಗಡಿ ಶಿವಣ್ಣ, ಸ್ವಾಮಿಯ ಹೂವಿನ ಹಾರ 51,000 ರೂಪಾಯಿ ಕಿರಣ್ ಸ್ವಾಮಿಗೆ ಹರಾಜು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೀತಾ ಚಂದ್ರಪ್ಪ, ಮುಖಂಡರಾದ T Shivanna, Parashurama M, Raviyappa Parusappa, E Kotreshappa, R Dyamanagouda, Hiregowda, Shivaiah, Manjappa, Parashuramappa, Nagaraj, Bhogeshwara, ಗ್ರಾಮಸ್ಥರು, ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು ಎಲ್ಲರಿಗೂ.
ಹರಪನಹಳ್ಳಿ ತಾಲೂಕು ಅರಸೀಕೆರೆ ಹೋಬಳಿ ಜಂಗಮ ತುಂಬಿಗೆರೆ ಗ್ರಾಮದ ಆದಿ ದೈವವು ಮತ್ತು ಆದಿ ಮಠದ ಗುರುಗಳಾದ ಶ್ರೀ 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 ಭೋಗೇಶ್ವರ ಮಹಾಸ್ವಾಮಿಗಳವರ ರಥೋತ್ಸವದ ಒಂದು ಮಹೋತ್ಸವದ ಅಂಗವಾಗಿ ಇಲ್ಲಿ ಸಮ್ಮಿಲನಗೊಂಡಿರ್ತಕ್ಕಂಥ ಗ್ರಾಮದ ಸಕಲ ದೈವದವರೇ, ಮಠಸ್ಥರೇ ಮತ್ತು ಗ್ರಾಮದ ಪ್ರಮುಖರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರುಗಳೇ, ಈ ಒಂದು ಉತ್ಸಾಹ ರಥೋತ್ಸವ ಅಂದರೆ ಈ ದೇಹ ಅಂತಕ್ಕಂಥ ಮಾನವ ಶರೀರ ಅಂತಕ್ಕಂಥದ್ದು ಒಂದು ರಥ ಇದ್ದಂಗೆ. ನಮ್ಮ ಯಾವ ರೀತಿಯಾಗಿ ಮನುಷ್ಯನಿಗೆ ಕಾಲುಗಳದಾವ, ಹಂಗೆ ರಥಕ್ಕೆ ನಾಲ್ಕು ಕಾಲುಗಳದಾವ. ಮನುಷ್ಯನಿಗೆ ಎರಡು ಕಾಲು, ರಥಕ್ಕೆ ನಾಲ್ಕು ಕಾಲು. ಮೇಲೆ ಶಿರಸ್ಸು ಯಾವ ರೀತಿಯಾಗಿ ನಾವು ಮನುಷ್ಯರು ಮಾನವರು ಶೃಂಗಾರವಾಗಿ ಪೇಟ ಸುಗ್ಗಿ ಅಂತೇವೆ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಶೃಂಗಾರವಾಗಿ ತಲೆ ಬಳಿ ಹೂ ಮುಡ್ಕೋದು. ಅದೇ ರೀತಿಯಾಗಿ ಈ ಒಂದು ಭೋಗೀಶ್ವರ ಮಹಾಸ್ವಾಮಿ ರಥೋತ್ಸವದ ಶಿಖರ ಆಗಿರ್ತಕ್ಕಂಥದ್ದು ಕಳಸ ಉನ್ನತ ಮಟ್ಟದ ಸರ್ವಶ್ರೇಷ್ಠವಾದ್ದು. ಯುಗಾದಿಯ ಬಿದಿಗೆಯ ಚಂದ್ರ ದರ್ಶನ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಸರ್ವರು ಒಂದು ಜಾತಕ ಪಕ್ಷಿಯಂತೆ ಚಂದ್ರ ದರ್ಶನ ತೆಗೆದುಕೊಳ್ಬೇಕಂತಂದು ಖಾಸವಾಗಿ ನೋಡ್ತಿರ್ತಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ನೀವು ರಥೋತ್ಸವದಲ್ಲಿ ಭೋಗೀಶ್ವರ ಸ್ವಾಮಿಗಳು ವಿಜೃಂಭಿಸಿ ರಥದ ಮೇಲೆ ಕುಳಿತ ತಕ್ಷಣ ಆ ರಥ ಜರುಗಬೇಕಾದ್ರೆ, ಮುಂದಕ್ಕೆ ಚಾಲನೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಆ ಕಳಸವನ್ನು ನೋಡಿ ಶರಣ ಅನ್ಬೇಕು. ಎರಡು ಕೈಯನ್ನು ಮುಗಿದು ಶರಣ ಆದರೆ ಆ ರಥ ಉನ್ನತ ಮಟ್ಟದಲ್ಲಿ ಯಾವ ರೀತಿ ಕಳಸ ವಿರಾಜಮಾನವಾಗಿ ಕಾಣುತ್ತಲ್ಲ, ಅದೇ ರೀತಿ ನಿಮ್ಮ ಮನೆತನದ ಬಾಳ್ವೆ, ನಿಮ್ಮ ಕುಟುಂಬ ವರ್ಗ, ನಿಮ್ಮ ಪರಿಸರ, ನಿಮ್ಮ ಗ್ರಾಮ ಯಾವತ್ತು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗುತ್ತದೆ. ಆದ ಒಂದು ಸಂಕೇತವಾಗಿ ಪ್ರತಿ ವರ್ಷ ಇದನ್ನು ರಥೋತ್ಸವವನ್ನು ನಡ್ಕೊಂಡು ಬಂದಿರ್ತಾರೆ, ಮುಂದೆ ನಡೆಯುತ್ತದೆ ಅಂತ.